Andhra style chilli ಹಂದಿ ಮಾಂಸ ಅಂದ್ರೆ ಏನು ಅನ್ಕೊಬಿಟ್ಟಿದೀನಿ ನೀನು?
ನೋಡ್ತಾ ಇದ್ರೆ ತಿನ್ನಲ್ಲ ಅಂತ ಆಸೆ ಆಯ್ತದೆ.
ನಮ್ನೆಲ್ಲ ಯಾರು ಲವ್ ಮಾಡ್ತಾರಣ್ಣ? ನಮ್ಗೆ ಗ್ಲೋ ಆಗಿರೋದಣ್ಣ ಈ ಹಂದಿ ಮಾಂಸದ ಮೇಲೆ ಕಾರಣ.
ಅಯ್ಯೋ ಮುಂಡೆ ಮಕ್ಳ,
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಲೋಕಿ ಬಾಸ್ ಇಲ್ಲ ಅಂತ ಅಳ್ತಾವೆ ಹಂದಿ ಪೀಸು.
ಅಣ್ಣನ್ಗೆ ಲವ್ ಆಗಿದೆ ಹಂದಿ ಕಡಿ.
ಬಂದ್ಬಿಟ್ರೆ ಅಳಿ ಅಂದ್ರೆ
ಅಂತ ಮತ್ತೇನ್ ಸ್ಪೆಷಲ್?
ಆಂಧ್ರ pork chilli.
ನಮ್ಮ ಹಳ್ಳಿನೇ ಅಂದ,
ನಮ್ಮ ಹಳ್ಳಿ ಅಡ್ಗೆ ಇನ್ನೂ ಚಂದ.
ಬಾಯ್ ಗುರು ನಮ್ಮ ಹಳ್ಳಿಗೆ
ಹಂಚ್ಕೊಂಡ್ ತಿನ್ನೋಣ ಜೊತೆಗೆ.
ಏನ್ ಸರಿಯಾಗಿರತ್ತದ ಬಾಲನ?
ಹಾ ಬಾಲ ಏನಿಲ್ಲ, ಇಲ್ಲ ಕೊಡಲಿ ಎರಡು ಬಾಲ. ಲೋಕಿ ಬಾಸ್ ಬಾಯೊಳಗೆ ಹಂಗೆ ನುಲ್ಕೊಂಡ್ ನುಲ್ಕೊಂಡ್ ಹಾಕೋತಾ ಇರ್ತಾನೆ ನೋಡು, ಸಾಕಾತಾಗಿರ್ತದೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಣ್ಣನ್ಗೆ ಲವ್ ಆಗಿದೆ ಹಂದಿ ಕಡಿ.
ಬಂದ್ಬಿಟ್ರೆ ಅಳಿ ಅಂದ್ರೆ
ಅಣ್ಣನ್ಗೆ ಲವ್ ಆಗಿದೆ ಹಂದಿ ಕಡಿ.
ಅಂತಮ್ಮ, ನೀನ್ ಮಾಂಸ ಹಾಕು, ಲವ್ ಆಗಿದ್ರಿ ಇಷ್ಟೊತ್ತು ಕಾಲೇ ಮೂರ್ ಮಕ್ಳಾಗಿರವು. ಈ ಕಾಲದಲ್ಲಿ ಯಾವಾಗ ಲವ್ ನಿಂದು? ಹಾಕು ಬಾಡು.
ಅಣ್ಣ ನಮ್ನೆಲ್ಲ ಯಾರು ಲವ್ ಮಾಡ್ತಾರಣ್ಣ? ನಮ್ಗೆ ಗ್ಲೋ ಆಗಿರೋದಣ್ಣ ಈ ಹಂದಿ ಮಾಂಸದ ಮೇಲೆ ಕಾರಣ.
ಅಯ್ಯೋ ಮುಂಡೆ ಮಕ್ಳ,
ಯಾಕಂದ್ರೆ ಜನ ಚೇಂಜ್ ಕೇಳ್ತಾ ಇದಾರಲ್ಲ ಸರ್.
ಹಾಕಣ
ಯಾಕಣ್ಣ ಒಂದ್ ದೊಡ್ಡ ಎರಡು ಹೇಳ್ತೀಯಲ್ಲಣ್ಣ.
ಹಾಕಣ ಹಾಕಣ. ಕಲ್ಲುಪ್ಪು, ಅರಿಶಿಣ ಪುಡಿ, ನೀರು. ಅಡುಗೆ ಎಣ್ಣೆ, ಜಜ್ಕೊಂಡಿರೋ ಹಸಿರು ಮೆಣಸಿನ್ಕಾಯಿ, ಕಟ್ ಮಾಡ್ಕೊಂಡ್ರೆ ಕ್ಯಾಪ್ಸಿಕಮ್ಮು, ರುಬ್ಕೊ ಬಂದಿರೋ ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ಕಲ್ಲುಪ್ಪು, ಅರಿಶಿಣ ಪುಡಿ, soya sauce, chilli sauce, ನೀರು, ಬೇಯಿಸ್ಕೊಂಡಿರೋ ಹಂದಿಬಾಡು, ಗ್ರೇವಿ ಗಟ್ಟಿಯಾಗಕ್ಕೆ ಜೋಳದ ಹಿಟ್ಟು ಕಲ್ಸ್ಕೊಂಡಿರೋ ನೀರು. ಚೆನ್ನಾಗಿ ರೆಡಿ ಆಯಿತು ಆಂಧ್ರ ಸ್ಟೈಲ್ ಪೋರ್ಕ್ ಚಿಲ್ಲಿ. ನಿಂಬೆಹಣ್ಣು
ಅಣ್ಣ, ಈ ವಾಸನೆ ತಡೆಯಕ್ಕೆ ಕಾಯ್ತಾ ಇಲ್ಲ ಅಣ್ಣ. ಒಂದು ಪೀಸ್ ಕೊಡೋಣ, ರುಚಿ ನೋಡ್ತೀನಿ.
ಏನಯ್ಯ ನಿನ್ನ ಗೋಳು?
ತಗೊಳ್ಳೋ.
ಅಣ್ಣ ಇಲ್ಲ ಅಣ್ಣ. ಅಣ್ಣ, ಇವತ್ತು ಮಾಡಿದಿ ಆಂಧ್ರ ಚಿಲ್ಲಿ, ಮಾಡ್ತೀನಿ ಬಾಂಡ್ಲಿ ಫುಲ್ ಖಾಲಿ.
ಜಾಲಿ ಜಾಲಿ ಎಲ್ಲ ಜಾಲಿ.
ಅನ್ನ
ಇಲ್ಲಿ ಬೇಗ ತಗೊಬರೋ ಚಿಲ್ಲಿ.
ಎದ್ರಕೊಬಿಡ್ತಾರೆ ಕಣೋ ಆಮೇಲೆ ಚಿಕ್ಕ ಹುಡುಗರು.
ಎದ್ರುಕೊಳ್ಳಿ ಬಿಡು.
ನೀನು ಹೊಡಿವಂಗೆ ಹೇಳಿದ್ರೆ ಅವ್ನು ಎತ್ಕೊಂಡ್ಬಂದಾನೆ.
ಆಂಧ್ರದವ್ರು ನಾವು ರೆಡ್ಡಿಗಳು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ರೆಡ್ಡಿ ಅದಕ್ಕೆ ಹಾಕ ಬಂದಿದೀವ ಚಡ್ಡಿ.
ಎಲ್ಲ ಹೊಡಿತಾನೆ ಸಿಂಕ.
ನೋಡ್ತಾ ಇದ್ರೆ ತಿನ್ನಲ್ಲ ಅಂತ ಆಸೆ ಆಯ್ತದೆ.
ಇವತ್ತು ಆಂಧ್ರ ಸ್ಟೈಲ್ ಪೋರ್ಕ್ ಚಿಲ್ಲಿ ಮಾಡಿದೋ. ನೋಡ್ತಾ ಇದ್ರೆ ಹೆಂಗೆ ಸಖತ್ತಾಗೈತೆ, ಖಾರ ಖಾರ ಎಲ್ಲ. ಇದು ಹಂದಿ ಪೀಸ್ಗಳೆಲ್ಲ ಹೆಂಗೆ ಅಳ್ತಾವೆ ಅಂದರೆ ಲೋಕಿ ಬಾಸ್ ಇಲ್ಲ ಅಂತ ಅಳ್ತಾವೆ ಹಂದಿ ಪೀಸು. ಒಂದೇ ಸತಿಗೆ ತೆಗ್ದು ನಮ್ಮ ಲೋಕಿ ಬಾಸ್ ಬಾಯಳಿಗೆ ಮಡಿಕೊಳ್ಳೋರು. ನೀವೇನಣ್ಣ ಪೀಸ್ ಪೀಸ್ ಒಂದೊಂದು ಚೂರು ಕಿತ್ಕೊ ತಿಂತಾ ಇದ್ದೀರಿ ಅಂತದೆ. ಹ್ಞೂ ಸಖತ್ತಾಗಿ ಬೆಂದೈತೆ. ಹಸಿರು ಮೆಣಸಿನ್ಕಾಯಿ ಖಾರ ಬಾಯಿ ತುಂಬ ತುಂಬ್ಕೋತದೆ. Super taste. ಅದು ಇವತ್ತು ಆಂಧ್ರ ಸ್ಟೈಲಲ್ಲಿ ಬೇರೆ ಮಾಡಿದ್ವಿ. ನೀವೆಲ್ಲ ಚಿಕನಲ್ಲಿ ನೋಡಿರ್ತೀರ ಆಂಧ್ರ ಸ್ಟೈಲು ಚಿಲ್ಲಿ ಚಿಕನ್ನು, ಇದು ಆಂಧ್ರ ಸ್ಟೈಲು ಚಿಲ್ಲಿ pork ಸಖತ್ತಾಗಿ ಬಂದಿದೆ. ಹ್ಞೂ ಲೋಕಿ ಬಾಸ್ ಮಿಸ್ ಮಾಡ್ಕೊಂಡ್ರು ಇದನ್ನ. ಇದು ನೋಡ್ತಾ ಇದ್ರೆ ನಮ್ಮ ಕ್ಯಾಮ್ರಾಮನ್ ಬಾಯಲ್ಲಿ ಜ್ವಲ್ ಬರ್ತದೆ. ಹ್ಞೂ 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 ಅದ್ಭುತವಾಗೈತೆ. ನೀವು ಪೋರ್ಕಲ್ಲಿ ವೆರೈಟಿ ವೆರೈಟಿ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಟ್ರೈ ಮಾಡಿ ಒಂದ್ಸತ, ಸಖತ್ತಾಗಿರ್ತದೆ, ಅದ್ಭುತವಾಗೈತೆ. ತಿಂತ ಹಂಗೆ ಆನಂದಿಸ್ತೀರ. ಹ್ಞೂ
ಇವತ್ತಿಲ್ಲ ಲೋಕಿ ಬಾಸು, ಅದಕ್ಕೆ ಬಾಲ ಕಿವಿ ನನಗೆ ಪಿಕ್ಸು.
ಏನಣ್ಣ ಕರ್ಮ್ ಕರ್ಮ್ ಅಂತ ಹೊಡಿತಾ ಇದೀಯ?
ಅದಕ್ಕೆ ಅಣ್ಣ ರುಚಿ ಅನ್ನೋದು ಇದನ್ನ ಆಂಧ್ರ ಸ್ಟೈಲ್ ಚಿಲ್ಲಿ ಹಂದಿ ಮಾಂಸ ಅಂದ್ರೆ ಏನು ಅನ್ಕೊಬಿಟ್ಟಿದ್ದೀನಿ ನೀನು?
ಹಾಂ, ತಿನ್ನೋಣ ತಿನ್ನೋಣ, ಲೋಕಿ ಬಾಸ್ ಇಲ್ದಿರೋದಕ್ಕೆ ನಿಂದೆ.
ಇದೇ ನಂದೇ ಆಡ್ಬಟ. ಏನು ಚೆನ್ನಾಗದಪ್ಪ, ಸೂಪರ್. ಏನಪ್ಪ ಇದು ಒಳ್ಳೆ ಅಲ್ವಾ ಅಲ್ವಾ ಇದ್ದಂಗದೆ. ಹೇ ನೋಡ್ತಾರೆ ಹೆಂಗೆ ಒಳಿಕೊಂಡಿದ್ದು ಬಿಡಿದ್ದು, ಪಕ್ಕ ಅರ್ಧನೂ ಇಲ್ಲ ಇದು. ಹಂದಿ ಕಿವಿ ಒಳ್ಳೆ ಕೊಬ್ಬರಿ ಕೊಬ್ಬರಿ ಇದ್ದಂಗದೆ ಮಗ.
ಲಗಾಯ್ಸಣ್ಣ ಲಗಾಯ್ಸು.
ವೀಕ್ಷಕರೇ, ಇವತ್ತು ಆಂಧ್ರ ಶೈಲಿಯ ಪೋರ್ಕ್ ಚಿಲ್ಲಿ ಮಾಡಿದ್ವಿ. ಹೇಗಿದೆ ಅಂದ್ರೆ ಬೆಣ್ಣೆ ಬೆಣ್ಣೆ ತರ ಇದೆ. ತಿಂತಾ ಇದ್ರೆ ಹೆಂಗಿರುತ್ತೆ ಗೊತ್ತಾ? ಸೂಪರ್ ಆಗಿರುತ್ತೆ, ಟ್ರೈ ಮಾಡಿ, ಸೂಪರ್.
ನನ್ನ ಫ್ರೆಂಡು ಮಲ್ಲಿ ಸಖತ್ತಾಗೈತೆ ಆಂಧ್ರ ಚಿಲ್ಲಿ.
ನಮ್ಮ ಪಕ್ಕದೂರಿನ ಸ್ನೇಹಿತರುಗಳು ಅವತ್ತಿಂದ ಕನ್ನಡ ಪಾಕಶಾಲೆ ನಡೆಸ್ತಾ ಇದ್ದಾರೆ. ಹೋಗಬೇಕು ಅಂದ್ಕೊಂಡಿದ್ದೆ ಇಲ್ಲಿಗೆ, ಸುಮಾರು ವೀಡಿಯೋಗಳು ನೋಡಿ ಹೋಗ್ಬೇಕು ಅಂದ್ಕೊಂಡಿದ್ದೆ, ಹೋಗೋಕ್ಕಾಗಿಲ್ಲ. ಇವತ್ತು ಆ ಟೈಮ್ ನಮ್ಗೆ ಸಿಕ್ತು. ನಮ್ಮ ಸ್ನೇಹಿತರಿಗೆಲ್ಲ ಸಪೋರ್ಟ್ ಮಾಡಿ, ಲೈಕ್ಸ್ ಕಾಮೆಂಟ್ಸ್ ಕೊಡಿ. ನಮ್ಮ ಕನ್ನಡಿಗರನ್ನ ಇದೇ ಥರ ಬೆಳೆಸಿ ಮತ್ತು ಹಾರೈಸಿ.
ಆಂಧ್ರ pork chilli ಆಯ್ತು, ಬಾಂಡ್ಲಿ ಖಾಲಿ.
ಆಯ್ತು ಬಾಂಡ್ಲಿ ಖಾಲಿ.
ಬಾಯ್.
ಓಟ್ ಬತ್ತೀಯಾ? ಟಾಟಾ ಓಟ್ ಬಾ.